ನನಗೆ ಎರಡು ಪಾರ್ಸಲ್ ಬಂದಿದೆ. ಇದು ಪಾರ್ಸಲ್ ಅಂತ ಹೇಳಿದರೆ ನಮ್ಮ ಒಬ್ಬರು ಸಬ್ಸ್ಕ್ರೈಬರ್ ಕಳಿಸಿದ್ದು. ಸಬ್ಸ್ಕ್ರೈಬರ್ ಅಂತ ಹೇಳಿದರೆ ನನಗೆ ಪರಿಚಯ ಇರುವ ಒಬ್ಬರು ಸಬ್ಸ್ಕ್ರೈಬರ್ ಕಳಿಸಿದ್ದು. ನನ್ನ ಹತ್ರ ಹೇಳಿದರು, ನಿಮಗೆ ತುಂಬ ಇಷ್ಟ ಇರುವ ವಸ್ತು ನಾನು ನಿಮಗೆ ಪಾರ್ಸಲ್ ಮಾಡ್ತಾ ಇದ್ದೇನೆ ಅಂತ ಒಂದು ಚಿಕ್ಕ ಗಿಫ್ಟ್ ಅಂತ ಹೇಳಿದರು. ಹಾಗೆ ಬಂದಿದೆ, ನಮ್ಮ ಅಡ್ರೆಸ್ಸಿಗೆ ಕಳಿಸಿಕೊಟ್ಟಿದ್ದಾರೆ. ಹಾಗೆ ಓಪನ್ ಮಾಡುವ, ಇದರಲ್ಲಿ ಏನು ಅಂತ ಇದರಲ್ಲಿ ಇಲ್ಲಿ ಬರೆದಿದ್ದಾರೆ, ಆದರೆ ಚಿಕ್ಕ ಚಿಕ್ಕ ಅಕ್ಷರ ಆದ ಕಾರಣ ಕರೆಕ್ಟಾಗಿ ಗೊತ್ತಾಗ್ತಾ ಇಲ್ಲ ಏನು ಅಂತ. ಹಾಗಾಗಿ ಓಪನ್ ಮಾಡಿ ನೋಡುವ. ಏನೋ ಲೈಟ್ ವೆಯ್ಟಿನ ವಸ್ತು, ನನಗೆ ಇಷ್ಟ ಇರುವ ವಸ್ತು. ಇದು ಓಪನ್ ಮಾಡುವಲ್ಲ ಫಸ್ಟಿಗೆ. ಒಂಥರ ಸಾಫ್ಟ್ ಬಟ್ಟೆ ಥರ ಉಂಟು. ಇಷ್ಟು ಪ್ಯಾಕಿಂಗ್. ವಾವ್, ನೋಡಿ ಇಯರಿಂಗ್ಸ್ ನನ್ನ ಫೇವ್ರೆಟ್ ಅಂತ ನಾನು ಜಾಸ್ತಿ ಆ ವಿಡಿಯೋದಲ್ಲಿ ಹೇಳ್ತೇನಲ್ವಾ. ಓಪನ್ ಮಾಡು, ನನಗಂತೂ ತುಂಬ ಖುಷಿ ಆಗ್ತಾ ಉಂಟು. ತುಂಬ ಕಲರ್ ಇದ್ದು ನೋಡಿ, ಹ್ಯಾಂಗಿಂಗ್ ಟೈಪ್ ಇಯರಿಂಗ್ಸ್. ಯಾವ ಕಲರ್ ಹಾಕುದು? 1 2 3 4 5 6 ಉಂಟು, 6. ಈ ಕಲರ್ ಇದಿಲ್ಲ. ಹಾಂ, ಈ ಕಲರ್ ಇದುಂಟು, ಒಂದು ಗ್ರೀನ್ ಉಂಟು. ಯೆಲ್ಲೋ ಕಲರ್ ಹಾಕ್ತೇನೆ, ಯೆಲ್ಲೋ ಕಲರ್. ವಾವ್, ಸೂಪರ್ ಉಂಟು, ಸೂಪರ್. ಇನ್ನೊಂದುಂಟು, ಇನ್ನೊಂದು ನೋಡಿ ಆಮೇಲೆ ಎಲ್ಲ ಒಟ್ಟಿಗೆ ತೋರಿಸ್ತೇನೆ ನಾನು. ಇನ್ನೊಂದು ಎಲ್ಲಿಂಟು? ಇದು ಏನಂತ ಗೊತ್ತಿಲ್ಲ, ಇದು ಕೂಡ ಇಯರಿಂಗ್ಸ್ ಅಂತ ಗೊತ್ತಿಲ್ಲ, ನೋಡುವ. ನನಗೆ ಇಷ್ಟ ಇರುವ ವಸ್ತು ಇಯರಿಂಗ್ಸ್ ಅಲ್ವಾ, ಹಾಗಾಗಿ ಅದೇ ಆಗಿರ್ಬೋದು. ಎಸ್, ಇದು ಕೂಡ ಇಯರಿಂಗ್ಸ್ ನೋಡಿ. ವಾವ್, ನೋಡಿ, ಇದು beads type earrings, colour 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 ಡ್ರೆಸ್ಸಿಗೆ ಹಾಕ್ಬೋದು. ನಾನು ಹೀಗೆ ತೋರಿಸಿದ್ರೆ ನಿಮ್ಗೆ ಗೊತ್ತಾಗೋದಿಲ್ಲ, ಅದು ಹೀಗೆ ಇಟ್ಟು ತೋರಿಸ್ತೇನೆ ಯಾವುದೆಲ್ಲ ಅಂತ. ನೋಡಿ, ಇದು ಎಷ್ಟು ಕಲರ್? 1 2 1 2 3 4 5 6. ಮತ್ತು ಇದು ನೋಡಿ, ನನ್ನ ಕೂದಲು ಸಿಕ್ಕಾಕೊಂಡಿದ್ದಕ್ಕೆ ಇರಿ. ಇದು ನೋಡಿ, ಇದಿಷ್ಟು ಸೂಪರ್ ಇದೆ. Thanks ನನಗೆ ಕಳಿಸಿಕೊಟ್ಟ ನನ್ನ ಸಬ್ಸ್ಕ್ರೈಬರಿಗೆ. ಹೆಸರು ಮೆನ್ಷನ್ ಮಾಡೋದು ಬೇಡ ಅಂತ ಹೇಳಿದ್ದಾರೆ, ಹಾಗಾಗಿ ಹೆಸರು ನಾನು ಹೇಳ್ತಾ ಇಲ್ಲ. ನಾನು ನೋಡಿ ಅದರಲ್ಲಿ ಒಂದು ಇಯರಿಂಗ್ಸ್ ಹಾಕಿದ್ದೇನೆ. ಇದು ಬೀಡ್ಸ್ ಟೈಪ್, ಇದು ತುಂಬ ಇಷ್ಟ ಆಯಿತು ನನಗೆ. ಇನ್ನೊಂದು ಹ್ಯಾಂಗಿಂಗ್ ಇದು, ಎರಡು ಕೂಡ ಲೈಟ್ ವೆಯ್ಟ್. ಹಾಗೆ ನನಗೆ ವೀಡಿಯೋಸ್ ಎಲ್ಲ ಮಾಡುವಾಗ ಹಾಕ್ಬೋದು. ಇದು ಜಾಸ್ತಿ ವೆಯ್ಟ್ ಇದು, ಇವಾಗ ನನಗೆ ಹಾಕಲಿಕ್ಕೆ ಆಗೋದಿಲ್ಲ. ತುಂಬ ಸಲ ಹೇಳಿದ್ದೇನೆ, ಕಿವಿಯ ಹೋಲ್ಸ್ ದೊಡ್ಡದಾದ ಕಾರಣ ಏನಾಗ್ತದೆ, ಹೀಗೆ ಬಗ್ಗಿ ನಿಲ್ತದೆ. ಚಿನ್ನದ ಕಿವಿದು ಹಾಕಿದರೆ ಕೂಡ ನಂದು ಹೀಗೆ ನಿಲ್ತದೆ. ಹಾಗಾಗಿ ಬೀಳೋದು ಬೇಡ ಅಂತ ನಾನು ಹಾಕೋದೇ ಇಲ್ಲ ಇವಾಗ. ದೊಡ್ಡ ದೊಡ್ಡ ಟೈಪ್ ಕಿವಿದು ನನಗೆ ತುಂಬ ಇಷ್ಟ, ಹಾಕ್ತೇನೆ. ಎಲ್ಲಿಗಾದರೂ ಫಂಕ್ಷನ್ ಎಲ್ಲ ಇದ್ದರೆ ಹೋಗುವಾಗ ಹಾಕ್ತೇನೆ. ಮತ್ತು ಬಂದ ಕೂಡಲೇ ತೆಗೆದಿಡ್ತೇನೆ ನಾನು. ಹೌದಾ, ರೊಟ್ಟಿ ತುಂಬ ಅಂಚ. ನಾನು ಅಂಗಡಿ ರೊಟ್ಟಿ ತಂದಿದ್ದೆ. ಅವಾಗ ಅಂಗಡಿಗೆ ಹೋಗಿ ನಾನು ಮತ್ತೆ ಸಮೇತ ಹೋಗಿ ತಂದದ್ದು. ಕೋಳಿ ಉಂಟು ಖುಷಿ, ಕೋಳಿ ರೊಟ್ಟಿ ತಂದಿದ್ದೆ. ನಿನ್ನೆ ಆಟಿ ಅಮಾವಾಸ್ಯೆ ಅಲ್ಲ, ಹಾಗೆ ಚಿಕನ್ ಸಾರು ಮಾಡಿದ್ದೆ. ಹಾಗೆ ಚಿಕನ್ ಸಾರದ ಜೊತೆಗೆ ಏನು ಕೋಳಿ ರೊಟ್ಟಿ ಒಳ್ಳೇದಾಗ್ತದೆ. ಹಾಗೆ ಅವಳನ್ನು ಹುಡಿ ಹುಡಿ ಮಾಡ್ತಾ ಇದ್ದಾಳೆ. ಅದಕ್ಕೆ ಅವಳು ಹೇಳುದು ಹೊಟ್ಟೆಗೆ ಹೋಗುವಾಗ ಹುಡಿ ಆಗ್ತದಲ್ವ ಅಂತ. ಹೊಟ್ಟೆಗೆ ಹೋಗುವಾಗ ಹುಡಿ ಆಗ್ತದೆ ಅಂತ ಗೊತ್ತುಂಟು. ತುಂಬ ಹುಡಿ ಆದರೆ ಮತ್ತೆ ಯಾರು ಸಹ ತಿನ್ನುವುದಿಲ್ಲ.
ಅಮ್ಮ, ನಂಗೆ ಬೇಕು.
ಕತ್ರಿಕಾನೆ ಕತ್ರಿ
ಕತ್ತೆ ಬೇಕಾ?
ಕತ್ರಿಕಾನೆಯಾ? ಓ.
ಕತ್ತಿಲ್ಲ ಇಲ್ಲಿ.
ಅವಳು ಸ್ನಾನ ಎಲ್ಲ ಆಗಿದೆ, ಅವರಿಗೆ ದೀಪ ಎಲ್ಲ ಹಚ್ಚಿ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೆ ನಾನಿವತ್ತು. ನಿನ್ನೆ ಚಿಕನ್ ಸಾರೆಲ್ಲ ಇತ್ತು, ಹಾಗೆ ನಾನು ನೈಟಿಗೆ ಏನು ಪದಾರ್ಥ ಏನು ಮಾಡೋದು ಬೇಡ ಅಂತ ಸಮಾಧಾನದಲ್ಲಿದ್ದೆ. ಅವಾಗ ಅವರ ಫೋನ್ ಬಂತು, ನಾಟಿ ಕೋಳಿ ಸಿಕ್ಕಿದೆ ತರ್ತೇನೆ ಅಂತ. ನನಗೆ ಅದರ ಕೆಲಸ ಉಂಟು. ಒಮ್ಮೊಮ್ಮೆ ಹಾಗೆ ಕೆಲಸ ಆಯಿತು ಅಂತ ಕೂತ್ಕೊಳ್ಳುವಾಗ ಏನಾದರೂ ಒಂದು ಕೆಲಸ ಬರ್ತದೆ. ಹಾಗೆ ಬಂದರು. ಓ ಕೊಡು. ಅಂತಾರ. ಹಾಂ, ದಪ್ಪದದ ಮೆಲ್ಯ ಉಂಟು ಮಾತ್ರ.
ಅದೇ ಮಲ್ಲ ಬರ್ದು.
ಹಾಂ.
ಅದೇ ಮಲ್ಲ.
ಇವೇ ಸಾಗೋರಡ ಕೋರಿ ಮಲ್ತು ಅಂತಾರೆ.
ಕೋರಿ ಮಾಡ್ತಾರ?
ಹಾಂ.
ಕೋರಿ.
ಮಲ್ತದ ಕ್ಲೀನ್ ಮಾಡ್ತೇನೆ. ನನ್ನ ಅಕ್ಕ ಕೊಡು, ನನ್ನ ಅಕ್ಕ ಕೊಡು.
ಆ ನೀರು ಕೊಟ್ಟಿಲ್ಲ ಕೊಡಿ.
ಸುತ್ತ ಅಂತಾರೆ ಸ್ವಂತದ. ಚಾ ಬರ್ಪಾರ? ನೀಯಾ ಇಕ್ಕ ದಾದ ಬೋಡು? ಕೊಕ್ಕ ಬೋಡ ಕೊಕ್ಕ. ಚಾ. ಬೆಳ್ಳುಳ್ಳಿ, ನೀರುಳ್ಳಿ, ಕೊತ್ತಂಬರಿ ಮತ್ತು ಮೆಣಸು ಎಲ್ಲ ಖಾಲಿಯಾಗಿದೆ. ಬೆಳ್ಳುಳ್ಳಿಗೆ ಎಷ್ಟು ರೇಟ್ ಅಲ್ವಾ ಅಂಗಡಿಯಲ್ಲಿ? ನಾವು ನಾವೇ ಹೋಗುವಾಗ ಗೊತ್ತಾಗ್ತದೆ. ಆ ಗಂಡಸರು ತರುವಾಗ ನಮಗೆ ಗೊತ್ತಾಗುದಿಲ್ಲ ಅದರ ರೇಟ್ ಎಷ್ಟಿದೆ ಅಂತ. ನಾನೊಮ್ಮೆ ಹೋಗಿದ್ದೆ, ನನಗೆ ರೇಟ್ ಕೇಳಿ ಶಾಕ್ ಆಯಿತು, ಇದಕ್ಕೆ ಇಷ್ಟು ರೇಟ್ ಇದೆಯಾ ಅಂತ. ಏತೆ ಬೆಳ್ಳುಳ್ಳಿಗೆ? ಓ, ಗಂಡನ ಹೆಸರು ಕರಿಬಾರ್ದಲ್ಲ, ಹಾಗೆ ಓ ಹಾಗೆಲ್ಲ ಕರೆಯುದು, ಏ ಹಾಗೆಲ್ಲ ಕರೆಯುದು. ಲೇ, ಬೆಳ್ಳುಳ್ಳಿಗೆ ಏತ್ ರೇಟ್?
30 ರೂಪಾಯಿ.
100 ಗ್ರಾಮಿಗೆ 30 ರೂಪಾಯ? 100 ಗ್ರಾಮಿಗೆ 30 ರೂಪಾಯಿ. ಇನ್ನು 100 ಗ್ರಾಮದವ? ಇನ್ನು 100 ಗ್ರಾಮ? ಇನ್ನು 30 ರೂಪಾಯಿದ ನಾಲ್ಕು ಬೆಳ್ಳುಳ್ಳಿಯಾ? 30 ರೂಪಾಯಿಗೆ ನಾಲ್ಕು ಬೆಳ್ಳುಳ್ಳಿ.
100 ಗ್ರಾಮ್ ಕಿಲೋ 300.
ಇನ್ನೇನು ಪದಾರ್ಥಕ್ಕೆ ಬೆಳ್ಳುಳ್ಳಿ ಹಾಕುವಾಗಿಲ್ಲ.
ಕೆಜಿಗೆ 300ಗೆ.
ಒಂದೊಂದು ಬೆಳ್ಳುಳ್ಳಿ ಹಾಕ್ಬೇಕು, ಒಂದೊಂದು ಹೆಸರು.
ಕೆಜಿಗೆ 300.
ಇಂದ ಪದಾರ್ಥ ಮಾಡುವ ಪದಾರ್ಥ. ನಾಟಿ ಕೋಳಿ ಸುಕ್ಕ ಮಾಡುವ. ಇದು ಅವರಿಗೆ ಯಾರೋ ಪರಿಚಯದವರು ಕೊಟ್ಟದಂತೆ, ಹಾಗೆ ಅವ್ರು ತಂದದ್ದು. ಹಾಗೆ ಕೋಳಿ ಸುಕ್ಕ ಆಯಿತು, ಇನ್ನು ಊಟ ಮಾಡು. ಇನ್ನೂ ಒಂಥರ ಒಂದು ಸಮಿತಿಗೆ ಜ್ವರ ಇತ್ತಲ್ಲ, ಅದು ಸ್ಪ್ರೆಡ್ ಆದಾಗೆ ಒಂಥರ ಫೀಲ್ ಆಗ್ತಾ ಉಂಟು. ಮೈಕೈ ನೋವು ಆಗ್ತಾ ಉಂಟು, ಜ್ವರ ಬರುವ ಲಕ್ಷಣ ಕಾಣಿಸ್ತಾ ಉಂಟು, ಹಾಗಾಗಿ ಸುಸ್ತಾಗ್ತಾ ಉಂಟು. ಹಾಗೆ ಸದ್ಯದ ಕೆಲಸ ಆಯಿತು, ಮತ್ತು ಹೆಂಗಸರ ಕೆಲಸ ಅಡಿಗೆ ಕೋಣೆದು ಮುಗೀತು ಅಂತ ಆಗುವಾಗ ಏನಾದರೊಂದು ಮತ್ತೆ ಎಕ್ಸ್ಟ್ರಾ ಕೆಲಸ ಇರ್ತದೆ ಅಲ್ವಾ?
ಅದೇ ನಾ ಹೇಳಿಲ್ವಾ, ಮುಗೀತು ಅಂತ ಅಂದ್ಕೊಂಡೆ. ನಾನು ದೋಸೆಗೆ ಅಕ್ಕಿ ನೆನೆಸ್ಲಿಕ್ಕೆ ಹಾಕಿದ್ದೇನೆ, ಅದು ಇನ್ನು ಗ್ರೈಂಡ್ ಮಾಡ್ಲಿಕ್ಕೆ ಉಂಟು ನಾಳೆಗೆ ದೋಸೆಗೆ. ನಾನು ನೀರು ದೋಸೆಗೆ ಅಕ್ಕಿ ಹಾಕಿದ್ದೇನೆ. ಯಾಕೆಂತ ಹೇಳಿದರೆ ಯಾವಾಗಲೂ ನಾನು ನೀರು ದೋಸೆಗೆ ಬೆಳಿಗ್ಗೆ ಗ್ರೈಂಡ್ ಮಾಡೋದು, ಒಮ್ಮೊಮ್ಮೆ ಬೆಳಿಗ್ಗೆ ಕರೆಂಟ್ ಇರುವುದಿಲ್ಲ, ಹಾಗಾಗಿ ಗ್ರೈಂಡ್ ಮಾಡಿ ಫ್ರಿಜ್ಜಲ್ಲಿ ತೆಗೆದಿಡುವ ಅಂತ. ಹಾಗೆ ಇನ್ನು ಅದರ ಕೆಲಸ ಉಂಟು. ಖುಷಿ ಉಂಪನಾ?
ಯಾನು ಡ್ರಾಯಿಂಗ್ ಮಾಡ್ತೀನಿ.
ಹಾಂ, ಡ್ರಾಯಿಂಗ್ ಮಂಚ ಉಂಪನಾ? ಆಂಡೆ ಗಂಟೆ ಆಯ್ಜ ಇದಾದ ಫ್ರಿಜ್ಜಿಗೆ ನಾವು
Happy day, happy happy day.
ಕೊರು ಕೊರು ಚಾಕ್ಲೇಟ್ ತಿನ್ನೋದಿಲ್ಲ ಕೊರು ಖುಷಿ ಗೊತ್ತಾ? ಖುಷಿ ಹಾಕ್ಲೆ ಹಾಕ್ಲೆ ಗ್ಯಾರಂಟಿ ಹಾಕ್ಲೆ ವಿಡಿಯೋ ಮಾಡುವ ಮಾತಾಡ ಲಕ್ಕು ಖುಷಿ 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 ಬರುತ್ತಾ? ಒಣಸದ್ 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 ಕೊರ್ಪೆ ಅಂಡದ ಕೊಡು. ಒಣ್ ಏದಿಪ್ಪ ಚಾಕ್ಲೇಟ್ ಲಕ್ಕು ಖುಷಿ ಅವರ ಹಾಕ್ಲೆ ಕೊರು ಕೊರು ಖುಷಿ ಕೊರು. ನೇ ಖುಷಿ ಖುಷಿ ಚಾಕ್ಲೇಟ್ ತಿನ್ನೋದು ಊಟ ಹೊತ್ತಿಗೆ ಚಾಕ್ಲೇಟ್. ಖುಷಿ ಹಾಕೇನೆ ಗ್ಯಾರಂಟಿ ಹಾಕೇನೆ ಹೋ. ಇಲ್ಲಿ ಒಬ್ಳು ನಿಂತಿದ್ದಾಳೆ, ಅವಳ ಹಣೆ ಬರ ಎಲ್ಲ ಹೇಳ್ತೇನೆ ಇವಾಗ. ಚಾಕ್ಲೇಟ್ ಊಟ ಮಾಡ್ಲಿಕ್ಕೆ ಆಗುವಾಗ ಚಾಕ್ಲೇಟ್ ತಿನ್ನೋದು, ಮತ್ತೆ ಊಟ ಮಾಡ್ಲಿಕ್ಕಿಲ್ಲ, ಹಾಗೆ ಸಪೂರ ಇರುವುದು ಅವಳು. ಎಲ್ಲರೂ ಕೇಳ್ತಾರೆ ಮತ್ತೆ ನನ್ನ ಹತ್ರ, ಅದೇನು ಸಪೂರ, ನಾನೇನು ತಿನ್ಲಿಕ್ಕೆ ಕೊಡದಾಗಿ ಕೇಳ್ತಾರೆ ಜನರು ಮತ್ತೆ ನನ್ನ ಹತ್ರ. ಅದು ಅವರಿಗೆ ಗೊತ್ತಾಗೋದಿಲ್ಲ. ಚಾಕ್ಲೇಟ್ ತಿನ್ನೋದು ಮತ್ತೆ ಊಟ ಸಹ ಮಾಡ್ಲಿಕ್ಕೆ ಏನು ಇಲ್ಲ. ಬೆಳಿಗ್ಗೆ ಒಂದು ದೋಸೆ ತಿನ್ಬೇಕಾದ್ರೂ ಕೂಡ ಕಷ್ಟದಲ್ಲಿ ತಿನ್ನೋದು ಅವಳು. ಊಟ ಎಲ್ಲ ಆಯಿತು. ಅಲ್ಲಿ ಅಪ್ಪ ಮಕ್ಕಳ ಆಟ ಆಗ್ತಾ ಉಂಟು. ಇನ್ನು ಸ್ವಲ್ಪ ಹೊತ್ತು ಕೂತು ಎಡಿಟಿಂಗ್ ಮಾಡಿ ಆಮೇಲೆ ಮಲ್ಗುದು. ನಾನು ನೋಡಿ ಬ್ಲ್ಯಾಕ್, ಇವಾಗ ನೋಡಿ ಬ್ಲ್ಯಾಕ್ ಹಾಕಿದ್ದೇನೆ ಇಯರಿಂಗ್ಸ್. ನೋಡಿ ಹತ್ರದಿಂದ ತೋರಿಸ್ತೇನೆ. ಚಿಕನ್ ತಿಂದು ಹಲ್ಲು ನೋವಾಗ್ತಾ ಉಂಟು. ಕೋಳಿ ತಿಂದರೆ ಇಲ್ಲಿ ಎಲ್ಲಿ ಸಿಕ್ಕಿ ಹಾಕಿಕೊಳ್ತದೆ. ನನ್ನ ಹಲ್ಲಿಗೆ ಫುಲ್ ಗ್ಯಾಪ್. ಈ ಗ್ಯಾಪ್ ಇರುವ ಹಲ್ಲುಂಟಲ್ಲ, ಏನಾದರೂ ತಿಂದರೆ ಸಿಕ್ಕಿ ಹಾಕಿಕೊಳ್ತದೆ. ಚಿಕನ್ ತಿಂದ್ರಂತೂ ಅಲ್ಲಿ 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 ಸಿಕ್ಕಿ ಹಾಕಿಕೊಳ್ಳೋದು ಮತ್ತೆ ಆಗ್ತದೆ, ಯಾಕೆ ತಿಂದದ್ದು ಅಂತ. ಇವಾಗ ನನಗೆ ಹಾಗೆ ಆಗ್ತಾ ಉಂಟು, ಬೇಡ ಇತ್ತು ತಿನ್ನೋದು ಅಂತ, ನೋವಾಗ್ತಾ ಉಂಟು ಇವಾಗ. ಗಂಟೆ ಎಷ್ಟಾಯಿತು? ಗಂಟೆ ನೋಡಿ 10:30. ಉಲ್ಟಾ ಉಲ್ಟಾ ಕಾಣಿಸ್ತದಲ್ವ? ನನಗೆ ನಿದ್ದೆ ಬರ್ತಾ ಉಂಟು. ಒಮ್ಮೊಮ್ಮೆ ಲೇಟ್ ಆಗ್ತದೆ, ಒಮ್ಮೊಮ್ಮೆ 11 ಗಂಟೆ ಆಗ್ತದೆ. ಇನ್ನು ಮಲ್ಗೋದು, ವಿಡಿಯೋ ಸ್ವಲ್ಪ ಎಡಿಟ್ ಮಾಡಿ ಆಮೇಲೆ ಮಲ್ಗೋದು. ಹಾಗೆ ಈ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೇನೆ. ಹಲ್ಲು ಸಹ ನೋವಾಗ್ತಾ ಉಂಟು. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. ಲೈಕ್ ಮಾಡಿ, ನೆನಪಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.